ದುಡಿಯೋಣ ಅಂತ ಗಾಡಿಗೆ ಬಂದ್ರೆ ಟ್ರಾಫಿಕ್ಕು. ಜೀವನ ಹೆಂಗಾಗ್ಬಿಟ್ಟೈತೆ ಅಂತಂದ್ರೆ ನೋಡಿ, BVK Iyengar ರೋಡಲ್ಲಿ ಬಂದ್ರೆ ಎಲೆಕ್ಟ್ರಿಕಲ್ ಐಟಮ್ ನಿಮ್ಗೆ ಏನ್ ಬೇಕು ಇಲ್ಲಿವರೆಗೂ ಮುಚ್ಚೋಗಿದೆ ನೀರು. ಓಕೆನಾ? ಹೆಂಗೆ ಗೊತ್ತಾ ನೋಡಿ, ತೋರಿಸ್ತೀನಿ. ಇಲ್ಲೊಂದು ರೋಡ್ ಫಸ್ಟ್ ಪಾಯಿಂಟ್ ಬಂದು ಎಲ್ಲಪ್ಪ ಅಂತಂದ್ರೆ ಚಿಕ್ಕಪೇಟೆ ಗುರು. ಬನ್ನಿ ಹೋಗೋಣ ಇಲ್ಲಿಂದ. ಏನಪ್ಪ ಇಲ್ಲಿಂದ ಆರಾಮಾಗಿ ಹೋಗ್ಬೋದು ಅಂತಂದ್ರೆ ಮತ್ತೆ ಫ್ಲೈಓವರ್ ಇಳಿತಿದ್ದಂಗೆ ಜಾಮ್ ಕಾಣಿಸ್ತಾ ಇದೆ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಟೈಮ್ ಎಷ್ಟಪ್ಪ ಅಂತಂದ್ರೆ 1 ಗಂಟೆ 5 ನಿಮಿಷ. ಇವಾಗ ಡ್ಯೂಟಿ ಬಂದಿದೆ. ಬೆಳಗಿಂದ ಬಂದ್ವು ಒಂದು 4-5 ಟ್ರಿಪ್ಗಳು, ಬಟ್ ಯಾವುದು ಸಿಕ್ಕಿಲ್ಲ. ಹಂಗಾಗಿ ಇವಾಗ ಶುರು ಮಾಡ್ತಾ ಇದ್ದೀನಿ. ಗಾಡಿ ಸ್ಟಾರ್ಟ್ ಆಗುತ್ತೋ ಇಲ್ವೋ ಅದು ಗೊತ್ತಿಲ್ಲ, ನೋಡೋಣ. 2 ಸಲ ಹೀಟ್ ಮಾಡ್ತಾ ಇದ್ದೀನಿ, ಯಾಕೆಂದರೆ ಬೆಳಗ್ಗೆ ಟೈಮು ಒಂದೊಂದು ದಿನ ಸ್ಟಾರ್ಟ್ ಆಗ್ತಾ ಇಲ್ಲ. ನೋಡೋಣ ಇವಾಗ ಸ್ಟಾರ್ಟ್ ಆಗುತ್ತೆ ಏನೋ ಗೊತ್ತಿಲ್ಲ. ಪಿಕಪ್ ತೊಗೊಂಡಿದ್ದೀನಿ. ಎಲ್ಲಪ್ಪ ಅಂತಂದರೆ ಇಲ್ಲೇ RR ನಗರ ಆರ್ಚಿಂದ ಒಳಗಡೆ ಬಂದರೆ ಒಂದು ಬಾಟಾ ಶೋರೂಮ್ ಇದೆ, ಅಲ್ಲೇನೆ ಪಿಕಪ್ ಇರೋದು. ಡ್ರಾಪ್ ಬಂದ್ಬಿಟ್ಟು ಕಿತ್ಗನಹಳ್ಳಿ. ಎಲ್ಲಪ್ಪ ಅಂತಂದರೆ KR Puram ಬರುತ್ತಲ್ಲ, ರಾಂಪುರ ರೋಡ್ ಬರುತ್ತಲ್ಲ, ಅಲ್ಲಿ ಬರುತ್ತೆ ಡ್ರಾಪು. ಇವಾಗ ಸ್ಟಾರ್ಟ್ ಆಯಿತು ಒಟ್ಟಿನಲ್ಲಿ. ಬನ್ನಿ, ಅರ್ಜೆಂಟು ಫೋನ್ ಮಾಡಿದ್ರು 2 ಸಲ, ಹೋಗಿ ಪಿಕಪ್ ಮಾಡ್ಕೊಳ್ಳೋಣ. ಪಿಕಪ್ ಮಾಡಿಕೊಂಡು ಆಮೇಲೆ ಸಿಗ್ತೀನಿ. ಲೋಡಿಂಗ್ ಆಯಿತು ಸ್ನೇಹಿತರೆ, ನೋಡ್ತಾ ಇರ್ಬೋದು. ಓಲಾ ಬೈಕು ಹಗ್ಗ ಎಲ್ಲ ಕಟ್ಕೊಂಡಿದ್ದೀನಿ ಅಳ್ಳಾಡ್ದಂಗೆ. ಓಕೆನಾ? ಎಲ್ಲಪ್ಪ ಲೋಡ್ ಆಗಿದ್ದು ಅಂತಂದರೆ ಆರ್ಚಿಂದ ಒಳಗಡೆ ಬಂದರೆ ಇಲ್ಲೇ Indian Oil petrol bunk, Indian Oil petrol bunk ಹತ್ರನೇ ಅನ್ಕೊಳ್ಳಿ. ನೋಡಿದ್ರಲ್ಲ, ಒಂದೇ ಒಂದು ಸ್ಕೂಟ್ರು, ಓಲಾ ಎಲೆಕ್ಟ್ರಿಕ್ ಸ್ಕೂಟ್ರು. ಇದು ಬಂದು ಕಿತ್ಗನ್ನೂರು ಇದೆಯಲ್ಲ ಅಲ್ಲಿಗೆ 27 ಕಿಲೋಮೀಟರ್ ಇದೆ ಕರೆಕ್ಟಾಗಿ. ಎಷ್ಟು ಗಂಟೆ ಆಗುತ್ತೋ ಗೊತ್ತಿಲ್ಲ, ಸೋಮವಾರ ಬೇರೆ ಟ್ರಾಫಿಕ್ ಸ್ವಲ್ಪ ಇರುತ್ತೆ ಅನ್ಕೊಂಡಿದ್ದೀನಿ. ಆದರೆ ಏನಪ್ಪ ಅಂತಂದರೆ ಮಧ್ಯಾಹ್ನ 1 ಗಂಟೆಗೆ ಡ್ಯೂಟಿ ಬಿದ್ದಿರೋದ್ರಿಂದ ಆರಾಮಾಗಿ ಹೋಗಿ ಡ್ರಾಪ್ ಮಾಡ್ಬೋದು. ಡ್ರಾಪ್ ಮಾಡೋಣಂತೆ, ಸೀದಾ ಬನ್ನಿ. ಇವಾಗ ಡ್ರಾಪ್ ಪಾಯಿಂಟಲ್ಲೇ ಸಿಗೋದು ಅಲ್ಲಿವರೆಗೂ, ಯಾಕೆಂದರೆ ವಿಡಿಯೋ ಮಾಡೋಕ್ಕಾಗಲ್ಲ, ಒಂದೇ ಡಿವೈಸು. ಸದ್ಯಕ್ಕೆ ಇವಾಗ ಲೋಡ್ ಮಾಡ್ಕೊಂಡಿದ್ದೀನಿ, ನೆಕ್ಸ್ಟ್ ಡ್ರಾಪ್ ಪಾಯಿಂಟಲ್ಲಿ ಸಿಗ್ತೀನಿ. ಇವಾಗ KR Puram flyover ಮೇಲೆ ಹೋಗ್ತಾ ಇದ್ದೀನಿ ನಾನು. ಸೋಮವಾರ ಅದು ಮಧ್ಯಾಹ್ನ ಟೈಮು ಟ್ರಾಫಿಕ್ ಇರಲ್ಲ ಅಂತ ಅನ್ಕೊಂಡು ಬಂದೆ. ಎಷ್ಟೊಂದು ಜಾಮ್ ಅಂತಂದ್ರೆ ಈ ಟಿನ್ ಫ್ಯಾಕ್ಟ್ರಿ ಫ್ಲೈಓವರ್ ಹತ್ತೋವರೆಗೂ ಹೆವಿ ಟ್ರಾಫಿಕ್ ಇದೆ. NGF signal ಅಂತೂ ಬೇಡ ಸವಾಸ ಅಂತ ಅನ್ನೋಂಗೆ ಆಗಿತ್ತು. ಹೆಂಗೋ ಎಲ್ಲ ಕಡೆ ದಾಟ್ಕೊಂಡು ಬಂದು ಬಂದು ಇವಾಗ ಫ್ಲೈಓವರ್ ಹತ್ತಿ ಹೋಗ್ತಾ ಇದ್ದೀನಿ. ಇಲ್ಲಿಂದ ಆರಾಮಾಗಿ ಹೋಗ್ಬೋದು. ಆದ್ರೂ ಡ್ರಾಪ್ ಟೈಮಿಂಗ್ಸ್ 3 ಗಂಟೆ 6 ನಿಮಿಷ ತೋರಿಸ್ತಾ ಇದೆ. ಏನು ಮಾಡೋಕ್ಕಾಗಲ್ಲ, ಹೆವಿ ಟ್ರಾಫಿಕ್ ಇತ್ತು ಇವತ್ತು. ಬನ್ನಿ ಹೋಗೋಣ ಇಲ್ಲಿಂದ. ಏನಪ್ಪ ಇಲ್ಲಿಂದ ಆರಾಮಾಗಿ ಹೋಗ್ಬೋದು ಅಂತಂದ್ರೆ ಮತ್ತೆ ಫ್ಲೈಓವರ್ ಇಳಿತಿದ್ದಂಗೆ ಜಾಮ್ ಕಾಣಿಸ್ತಾ ಇದೆ. ಹೆಂಗೋ ಇಲ್ಲಿವರೆಗೆ ಬಂದಿದ್ದೀನಿ. ಇಲ್ಲಿಂದ ಟ್ರಾಫಿಕ್ ಇದ್ರೂ ಹೋಗ್ಲೇಬೇಕು, ಇಲ್ಲ ಅಂದ್ರೂ ಹೋಗ್ಲೇಬೇಕು. ನೋಡಿ ಎಷ್ಟೊಂದು ಜಾಮ್ ಕಾಣಿಸ್ತಾ ಇದೆ.
ಫುಲ್ ಟ್ರಾಫಿಕ್ ಕಾಣಿಸ್ತಾ ಇದೆ ಇಲ್ಲಿಂದಾನು, ಏನು ಮಾಡೋಕ್ಕಾಗಲ್ಲ. ಬಟ್ ಮಧ್ಯಾಹ್ನ ಮಠ ಮಠ ಮಧ್ಯಾಹ್ನನೂ ಇಷ್ಟೊಂದು ಟ್ರಾಫಿಕ್ ಇದೆಯಲ್ಲ, ಅದೇ ಆಶ್ಚರ್ಯ ಆಗ್ತಾ ಇರೋದು. ಕೊನೆಗೂ ಬಂದು ಅನ್ಲೋಡಿಂಗ್ ಹಾಕಿದ್ದೀನಿ. ಮಳೆ ತುಂಬ ಅಂದರೆ ತುಂಬ ಏನಿಲ್ಲ, ಲೈಟಾಗಿ ಮಳೆ ಬರ್ತಾ ಇದೆ. ಇಳಿಸ್ಬೇಕು. ಹಗ್ಗ ಎಲ್ಲ ಬಿಚ್ಚಿದ್ದೀನಿ, ಹೇಳ್ಬಿಟ್ಟು ಬಂದಿದ್ದೀನಿ ಅವ್ರಿಗೆ. ಎಷ್ಟೋ ತನಕ ಏನೋ ಎಂಟ್ರಿ ಪ್ರೊಸೆಸಿಂಗ್ ಅದು ಇದು ಎಲ್ಲ ಮಾಡಿಕೊಂಡ್ರು. ಕಸ್ಟಮರ್ಗೆ ಫೋನ್ ಮಾಡಿ ಕೊಟ್ಟಿದ್ದೆ. ಸ್ನೇಹಿತರೆ, ಅದು ಡ್ರಾಪ್ ಮಾಡಿದೆ ಇಲ್ಲೇನೆ ಬೈಕು ಇಳಿಸಿದ್ದಾಯ್ತು. ಇಳಿಸಿ ಜಸ್ಟ್ ಅಲ್ಲೆಲ್ಲ ಪೇಮೆಂಟ್ ಎಲ್ಲ ಕ್ಲಿಯರ್ ಮಾಡ್ಕೊಂಡು ಆಚೆ ಬಂದು ಇವಾಗ ಗಾಡಿನೂ ಆಫ್ ಮಾಡಿಲ್ಲ, ಇಲ್ಲೇ ಸೈಡಲ್ಲಿ ಹಾಕೊಳ್ಳೋಣ ಅಂತ ವೆಯ್ಟ್ ಮಾಡ್ತಾ ಇದ್ದೆ. ಅಷ್ಟರಲ್ಲೇ ಇಮ್ಮಿಡಿಯೇಟಾಗಿ ಒಂದು ಡ್ಯೂಟಿ ಬಂದಿದೆ. ಎಲ್ಲಿಗಪ್ಪ ಡ್ರಾಪ್ ಅಂತಂದ್ರೆ ಕಾವಲ್ ಬೈರ್ಸಂದ್ರ. ಕಾವಲ್ ಬೈರ್ಸಂದ್ರ ಡ್ರಾಪ್ ಕೊಟ್ಟಿದ್ದೇನೆ. ಪಿಕಪ್ ಬಂದು 4 ಕಿಲೋಮೀಟರ್ ಇದೆ. ಆದೂರು ಅಂತ ಇದೆ, 4 ಕಿಲೋಮೀಟರ್ ಹೋಗ್ಬೇಕು. ಗಾಡಿ ತೋರಿಸ್ತೀನಿ ನೋಡಿ, ಎಷ್ಟು ವೀಲು ಫುಲ್ಲು ಇಲ್ಲಿವರೆಗೂ ಗಾಡಿ ವೀಲು ಫ್ಲಡ್ಡಿಂದ ಮುಚ್ಕೊಂಡಿದೆ. ಹಿಂದ್ಗಡೆ ವೀಲ್ ಅಂತೂ ಫುಲ್ಲು ಫುಲ್ಲು ಕ್ಲೋಸ್ ಅನ್ಕೊಳ್ಳಿ, ಟೋಟಲ್ ವೀಲೇ ಕ್ಲೋಸು, ಇಲ್ಲಿವರೆಗೂ ಮುಚ್ಚೋಗಿದೆ ನೀರು. ಓಕೆನಾ? ಹೆಂಗೆ ಗೊತ್ತಾ ನೋಡಿ, ತೋರಿಸ್ತೀನಿ. ಇಲ್ಲೊಂದು ರೋಡು ಎಷ್ಟು ಖರಾಬ್ ಆಗಿದೆ ಅಂದ್ರೆ ರೋಡು ಭಯಂಕರ ಅನ್ಕೊಳ್ಳಿ. ಫುಲ್ ಗಾಡಿ ಎಲ್ಲ ನಾನು ಎಲ್ಲಿ ಸಿಕ್ಕಾಕೊಂಡ್ಬಿಡುತ್ತೋ ಅಂತ ಅನ್ಕೊಂಡು ಟೆನ್ಷನ್ ಆಗೋಗಿತ್ತು. ಹೆಂಗೋ ಬಂದೆ. ಎಲ್ಲ ಆ ಕಡೆ ಈ ಕಡೆ ಸೈಡಿಂದ ಬರ್ತಾವ್ರೆ ನೋಡಿ, ಅಲ್ಲಿ ಆಟೋ ಎಲ್ಲ ಹಿಂದೆ ತಿರುಗಿಸ್ಕೊಂತವ್ರೆ, ಗಾಡಿ ಪಾಸೇ ಆಗ್ತಾ ಇಲ್ಲ ಅಲ್ಲಿ. ಫುಲ್ ಫ್ಲಡ್, ನೀರೆಲ್ಲ ಫುಲ್ ತುಂಬ್ಕೊಂಡ್ಬಿಟ್ಟೈತೆ. ನೋಡಿ ಗಾಡಿ ಎಲ್ಲ ಫುಲ್ ರಿವರ್ಸು. ಆ ಕಡೆ ಗಾಡಿಗಳು ಆ ಕಡೆನೇ ಹೋಗ್ತಾ ಇದಾವೆ, ಈ ಕಡೆ ಗಾಡಿ ಈ ಕಡೆನೇ ಬರ್ತಾ ಇದಾವೆ. ಏನೋ ಸ್ವಲ್ಪ ಗೂಡ್ಸ್ ಗಾಡಿಗಳು ಅನ್ನೋ ಅಂದ್ರೆ ಗೂಡ್ಸ್ ಗಾಡಿಗಳಿದಾವಲ್ಲ, ಆ ಟ್ರಕ್ಗಳು ಏನಿದಾವೆ ಅವು ಹೋಗ್ತಾ ಇದಾವೆ. ಹೋಗ್ಬಿಟ್ಟಿದ್ದು. ಓಕೆ, ಲೋಡ್ ಮಾಡ್ತಾ ಇದಾರೆ. ಟೈಲ್ಸು ನೋಡ್ತಾ ಇರ್ಬೋದು ನೋಡಿ, ಟೈಲ್ಸು ಲೋಡಿಂಗ್ ಮಾಡ್ತಾ ಇದಾರೆ. ಇನ್ನ ಎಷ್ಟು ಮಾಡ್ತಾರೋ ಗೊತ್ತಿಲ್ಲ. ಡ್ರಾಪ್ ಪಾಯಿಂಟು ಕರೆಕ್ಟಾಗಿ 15 ಕಿಲೋಮೀಟರ್ ಇದೆ. ಇವಾಗ ಹೊರಟಿದ್ದೀನಿ, ಬಿಲ್ಲೆಲ್ಲ ತಗೊಂಡು. 28 + 11. ಯಾವ ಅನ್ಲೋಡ್ ಮಾಡ್ತಾ ಇದ್ದಾರೆ. ಇದೇ ಬಿಲ್ಡಿಂಗ್, ಯಾವ ಬಿಲ್ಡಿಂಗ್ ಬಂದೆ ಅದೇ ಬಿಲ್ಡಿಂಗಲ್ಲಿ ಅನ್ಲೋಡ್ ಆಗ್ತಾ ಇದೆ. ಅವರು ಟೈಲ್ಸ್ ಎಣ್ಸಿದ್ನೇ ಎಣಿಸ್ಕೊಂತ ಇದ್ದಾರೆ. ಅವ್ರು ಏನಾದರೂ ಮಾಡ್ಕೊಳ್ಳಿ, ನಮ್ಗೇನು ಒಟ್ಟಿನಲ್ಲಿ ಇಳಿಸ್ಕೊಂಡು ಅಮೌಂಟ್ ಹಾಕಿದ್ರೆ ಸಾಕು ಗುರುವೆ. ನೆಕ್ಸ್ಟ್ ಯಾವ್ದಾನ ಇನ್ನೊಂದು ಟ್ರಿಪ್ ಎತ್ತೋಣ, ಯಾಕೆಂದ್ರೆ ಟೈಮ್ ಆಲ್ರೆಡಿ 5:15 ಆಗೋಯ್ತು. ಅದಕ್ಕೆ ಅನ್ಲೋಡ್ ಆಯ್ತು. ಇವಾಗ ತುಂಬ ಲೇಟ್ ಮಾಡಿಬಿಟ್ರು, ಇನ್ನೂ ಅಮೌಂಟ್ ಹಾಕಿಲ್ಲ, ಹಾಕ್ತೀನಿ ಅಂತ ಹೇಳಿದ್ದಾರೆ. ಫೋನ್ಪೇ ನಂಬರೆಲ್ಲ ಕೊಟ್ಟಿದ್ದೀನಿ, ಒಂದು 5 ನಿಮಿಷ ಟೈಮ್ ಕೊಡಿ ಸರ್, ಮಾಡ್ತೀನಿ. ಏನೋ ಗಾಡಿ ಏನೋ ಓಡಿಸ್ತಾ ಇದ್ದೀನಿ ಅಂತ ಅಂದರು. ಸರಿ ಆಯಿತು ಮಾಡಲಿ. ಇವಾಗ ಅರ್ಜೆಂಟಾಗಿ ಟ್ರಿಪ್ ಎಂಡ್ ಮಾಡಿದ ತಕ್ಷಣ ಒಂದು ಆರ್ಡ್ರ್ ಬಂತು.
ಪಿಕಪ್ ಬಂದು ಇಲ್ಲಿ ಅರೇಬಿಕ್ ಕಾಲೇಜ್ ಇದೆಯಲ್ಲ, ಆ ಕಡೆ ತೋರಿಸ್ತಾ ಇದೆ 3 ಕಿಲೋಮೀಟ್ರು. ಅರೇಬಿಕ್ ಕಾಲೇಜ್ ಇದೆಯಲ್ಲ, ಅಲ್ಲಿ ಪಿಕಪ್ ತೋರಿಸ್ತಾ ಇದೆ. ಡ್ರಾಪ್ ಬಂದು ಒನ್ ಮೋರ್ ಸ್ಟಾಪ್ ಬಂದಿರೋದು ಆರ್ಡ್ರ್ ಇದು. ಒನ್ ಮೋರ್ ಸ್ಟಾಪ್ ಎಲ್ಲಿಗಪ್ಪ ಅಂತಂದ್ರೆ ಫಸ್ಟ್ ಪಾಯಿಂಟ್ ಬಂದು ಯೂ ಟರ್ನ್ ಮಾಡಬೇಕು. ಗಾಡಿಗಳು ಹಿಂದಿಂದೇನೆ ಬರ್ತಾ ಇದಾವೆ, ಮುಂದೆ ಹೋಗೋಣ. ಫಸ್ಟ್ ಪಾಯಿಂಟ್ ಬಂದು ಎಲ್ಲಪ್ಪ ಅಂತಂದ್ರೆ ಚಿಕ್ಕಪೇಟೆ ಗುರು. ಫಸ್ಟ್ ಪಾಯಿಂಟು ಚಿಕ್ಕಪೇಟೆ ಬಳೆಪೇಟೆ ಅಂತ ಇದೆ. ಅಲ್ಲಿ ಡ್ರಾಪ್ ಇದೆಯೋ ಪಿಕಪ್ ಇದೆಯೋ ಗೊತ್ತಿಲ್ಲ. ಲಾಸ್ಟ್ ಪಾಯಿಂಟ್ ಬಂದು ಬಿಡದಿ ಅಬ್ಬಯ್ಯನ ಕುಪ್ಪೆ ಅಂತ ಬರುತ್ತೆ. ಅಬ್ಬಯ್ಯನ ಕುಪ್ಪೆ ಅಂತ ಬಂದಿದೆ. ಸೊ ಅಲ್ಲಿ ಲಾಸ್ಟ್ ಪಾಯಿಂಟ್ ಇರೋದು. ನಾನು ಹಂಗೆ ಮನೆ ಕಡೆ ಹೋಗ್ಬೋದಲ್ಲ ಅಂತೇಳಿ ಎತ್ಕೊಂಡೆ. ಚಿಕ್ಕಪೇಟೆ ಒಂದಿದೆ ಅಷ್ಟೇ ರಿಸ್ಕು, ಬಟ್ ನೋಡೋಣ, ಮನೆ ಕಡೆ ಆಗಿರೋದ್ರಿಂದ ರಿಸ್ಕ್ ಆದ್ರೂ ಪರವಾಗಿಲ್ಲ ಅಂತೇಳಿ ತಗೊಂಡಿದ್ದೀನಿ. ಇವಾಗ ಪಿಕಪ್ 3.5 ಕಿಲೋಮೀಟರ್ ತೋರಿಸ್ತಾ ಇದೆ. ಎಲ್ಲಪ್ಪ ಅಂತಂದ್ರೆ ಅರೇಬಿಕ್ ಕಾಲೇಜು ಟ್ಯಾನಿ ರೋಡು ಅಂತ ತೋರಿಸ್ತಾ ಇದೆ. ಶಾಂಪುರ ಮೇನ್ ರೋಡ್ ಆದ್ಮೇಲೆ ಟ್ಯಾನಿ ರೋಡು ಕನೆಕ್ಟ್ ಆಗ್ತೀವಲ್ಲ, ಅಲ್ಲಿ ತೋರಿಸ್ತಾ ಇದೆ. ಬನ್ನಿ, ಫೋನ್ ಗೀನ್ ಏನೂ ಮಾಡಿಲ್ಲ. ನಮ್ದೆಲ್ಲ ಏನಪ್ಪಾ ಅಂತಂದ್ರೆ ಆರ್ಡರ್ ತಗೊಂಡ್ಮೇಲೆ ಕಸ್ಟಮರ್ಗೆ ಫೋನ್ ಮಾಡೋದು ಸೀನೇ ಇಲ್ಲ. ಡೈರೆಕ್ಟ್ ಆಗಿ ಪಾಯಿಂಟ್ ಹೋಗ್ತೀನಿ. ಆರ್ಡ್ರು ಇದ್ರೆ ಇರ್ಬೋದು, ಕ್ಯಾನ್ಸಲ್ ಆದ್ರೆ ಆಗ್ಬೋದು. ಯಾಕೆಂದ್ರೆ ತಗೊಂಡ್ಮೇಲೆ ಹೋಗೋದೇ ಉಂಟಂತೆ. ಹಂಗಾಗಿ ಯಾರು ಕ್ಯಾನ್ಸಲ್ ಮಾಡಕ್ ಹೋಗಲ್ಲ. ಕಸ್ಟಮರ್ಗಳು ಕೂಡ ಏನು ಎಲ್ಲಿದ್ದೀರಿ ಸರ್ ಅಂತೇನು ಅವರು ಏನು ಫೋನ್ ಮಾಡಕ್ ಹೋಗಲ್ಲ. ಬುಕ್ ಮಾಡಿ ಅವರು ಸುಮ್ಮನೆ ಆಗ್ತಾರೆ. ನಾವು ಅಕ್ಸೆಪ್ಟ್ ಮಾಡ್ಕೊಂಡು ನಾವು ಸುಮ್ಮನೆ ಡೈರೆಕ್ಟಾಗಿ ಪಾಯಿಂಟ್ಗೆ ಹೋಗ್ತಾ ಇರ್ತೀವಿ ಅಷ್ಟೇ. ಲೊಕೇಶನ್ ಬಂದಿದ್ದೀನಿ, ಮಳೆ ಮಾತ್ರ ಬಿಡ್ತಾ ಇಲ್ಲ. ಯಾಕೆ ಹೇಳ್ತೀರಾ, ಹೆಂಗೆ ಅಂದ್ರೆ ಜೋರ್ ಮಳೆನೂ ಅಲ್ಲ. ನೋಡಿ ಇವಾಗ ತೋರಿಸ್ತೀನಿ ನೋಡಿ, ಗ್ಲಾಸ್ ಮೇಲೆ ಎಷ್ಟು ಕಾಣಿಸ್ತಾ ಇದೆಯೋ ಗೊತ್ತಿಲ್ಲ. ನೋಡಿ ಮಿರರ್ ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ಈ ಕಡೆ ಕಾಣಿಸುತ್ತೆ ಅಷ್ಟೇ ಮಳೆ. ಅಂತ ಜೋರ್ ಮಳೆ ಏನಿಲ್ಲ. ಇಲ್ಲೇ ಈಗ ಲೆಫ್ಟ್ ತಗೊಂಡ್ರೆ ಕಾರ್ನರೇ ಬಿಲ್ಡಿಂಗ್ ಕಾಣಿಸ್ತಾ ಇದೆಯಲ್ಲ, ಆ ಬಿಲ್ಡಿಂಗ್ ಮೇಲೆ ಸುಮಾರು 3ನೇ ಫ್ಲೋರ್, ಲಾಸ್ಟ್ ಫ್ಲೋರಲ್ಲಿ ಅಲ್ಲಿ ಏನೋ ಐಟಮ್ ಇದೆ ಅಂತೆ. ಸರ್ ಇಲ್ಲಿ ಹಾಕೊಳ್ಳಿ ಅಂತಂದ್ರು. ನಾನು ನೋಡಿದೆ ಅಲ್ಲಿ ಜಾಗ ಇಲ್ಲ ಸರ್, ಇಲ್ಲೇ ಇದ್ದೀನಿ, ಫಸ್ಟ್ ಎಲ್ಲ ಕೆಳಗಡೆ ಇಳಿಸ್ಕೊಂಬಿಡಿ, ಆಮೇಲೆ ಬರ್ತೀನಿ, ಇಮಿಡಿಯೇಟ್ ಲೋಡ್ ಮಾಡ್ಕೊಂಡು ಹೋಗೋಣ ಅಂತ ಹೇಳಿದ್ದೀನಿ. ಸರಿ ಹಂಗಾದ್ರೆ ಅಲ್ಲೇ ವೆಯ್ಟ್ ಮಾಡಿ ಸರ್, ಕೆಳಗಡೆ ಇಳಿಸೋದ್ಮೇಲೆ ಹೇಳ್ತೀನಿ ಅಂತ ಹೇಳಿದ್ದಾರೆ. ಅವರು ಯಾವಾಗ ಇಳಿಸ್ತಾರೋ ಗೊತ್ತಿಲ್ಲ, ಇಳಿಸ್ಕೊಳ್ಳಿ. ಇಲ್ಲಿ ಸ್ವಲ್ಪ ಸೈಡಲ್ಲಿ ಜಾಗ ಇದೆ, ಹಂಗೆ ಇಲ್ಲೇ ವೆಯ್ಟ್ ಮಾಡ್ತಾ ಇದ್ದೀನಿ. ಇಳಿಸಿದ್ಮೇಲೆ ಲೋಡ್ ಮಾಡ್ಕೊಂಡು ಚಿಕ್ಕಪೇಟೆಗೆ ಹೋಗ್ಬೇಕು ಎರಡನೇ ಪಾಯಿಂಟು, ಆಮೇಲೆ ಅಲ್ಲಿಗೆ ಹೋಗೋಣ ಅಂತೆ. ಸಂಧೆ ಒಳಗೆ ಪಿಕಪ್ ಮಾಡ್ಕೊಳ್ಳೋ ಅಷ್ಟ್ರಲ್ಲಿ ಸಾಕಾಗೋಯ್ತು. ಇಲ್ಲಿ ಜಾಗ ಐತೆ ನೋಡಿ, ಇಲ್ಲಿ ಇಷ್ಟೇ ಇರೋದು ಪಕ್ಕದಲ್ಲಿ. ಒಂದು ಬೈಕ್ ಹೋಗ್ಬೋದು ಅಷ್ಟೇ. ಬನ್ನಿ, ಲೋಡ್ ಮಾಡ್ಕೊಂಡಿದ್ದಾಯ್ತು. ಇವಾಗ ಚಿಕ್ಕಪೇಟೆ ಡ್ರಾಪ್ ಹೋಗ್ತಾ ಇರೋಣ. ಬಾಣ ಬಾಣ ಆಯ್ತು ಲೋಡಿಂಗು ನಂದು, ಹೋಗ್ತಾ ಇದ್ದೀನಿ.
ಸದ್ಯಕ್ಕೆ ಯಾವುದು ಗಾಡಿ ಬರಲಿಲ್ಲ, ಲೋಡಿಂಗ್ ಆಯಿತು. ಬನ್ನಿ ಚಿಕ್ಕಪೇಟೆಗೆ ಅವರು ಬರ್ತಾರಂತೆ, ಹೋಗ್ತಾ ಇರೋಣ. ನೋಡಿ, ಇಲ್ಲೊಂದು ಕಾರ್ ಆದ್ಮೇಲೆ ಅಲ್ಲೊಂದು ಗಲ್ಲಿ ಇದೆ, ಟಾಟಾ AC ನಿಂತಿದೆಯಲ್ಲ ಅದ್ರ ಪಕ್ಕ. ಈ ಗಲ್ಲಿಯಿಂದನೇ ಬರ್ಬೋದು ಅನ್ಕೊಂತೀನಿ. ಲೊಕೇಶನ್ ಇಲ್ಲೇ ತೋರಿಸ್ತಾ ಇದೆ. ಬನ್ನಿ, ಯೂ ಟರ್ನ್ ಮಾಡ್ಕೊಂಡು ಬಂದು, ಜಾಗನೂ ಇಲ್ಲ ಇಲ್ಲಿ, ಎಲ್ಲಾದ್ರೂ ಇಲ್ಲೇ ನಿಲ್ಸ್ಕೊಬೇಕು. ಇದೇ ಗಲ್ಲಿಯಿಂದ ಬರುತ್ತೆ ಐಟಮ್. ಸವಾಸ ಅಲ್ಲ, ಅದಕ್ಕೆ ಹೇಳೋದು Chickpet, Avenue road, Iyengar road, Cottonpet. Cottonpet ಸ್ವಲ್ಪ ಪರವಾಗಿಲ್ಲ, ತರಗಪೇಟೆನೂ ಪರವಾಗಿಲ್ಲ. ಈ ಚಿಕ್ಕಪೇಟೆ, ಬಳೆಪೇಟೆ, ಈ ಪೇಟೆಗಳೇ ಸ್ವಲ್ಪ ಕಷ್ಟ. ನೋಡಿ, ಯೂ ಟರ್ನ್ ಮಾಡ್ಕೊಂಡ್ ಬಂದು ಇಲ್ಲಿ 407 ಹಿಂದೆನೇ ಇದ್ದೀನಿ. ಆ ಗಲ್ಲಿಂದನೇ ಬರಬೇಕು ಅಂದರೆ ನೋಡಿ, BVK Iyengar ರೋಡಲ್ಲಿ ಬಂದರೆ ಎಲೆಕ್ಟ್ರಿಕಲ್ ಐಟಮು ನಿಮ್ಗೆ ಏನು ಬೇಕು, ಏನು ಸಿಗಲ್ಲ ಅಂತ ಅನ್ನಂಗಿಲ್ಲ, ಎಲ್ಲ ಥರದ ಐಟಮ್ಗಳು ಸಿಗುತ್ತೆ ಅಂತ ಹೇಳ್ಬೋದು. ಫುಲ್ ಈ ರೋಡೆಲ್ಲ ಎಲೆಕ್ಟ್ರಿಕಲ್ ಐಟಮ್ಗಳೇ, ಎಲ್ಲ ಕಡೆನೂ ಅದೇ. ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಸಿಗುತ್ತೆ ಒಟ್ಟಿನಲ್ಲಿ. ಎಷ್ಟು ಗಂಟೆಗೆ ತರ್ತಾರೋ ಗೊತ್ತಿಲ್ಲ ಐಟಮು. ಇಲ್ಲಿ ಬೇರೆ ಪಾರ್ಕಿಂಗ್ ಸಮಸ್ಯೆ, ಪೊಲೀಸ್ನವ್ರು ಬಂದರೆ ಎತ್ತಿ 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 ಅಂತ ಲಾಠಿ ತಗೊಂಡು ಬಡ್ ಬಡ್ ಹೊಡಿತಾ ಇರ್ತಾರೆ. ಅಣ್ಣ ಬೇಗ ಬಾಣ ಅಂತ ಹೇಳಿದ್ದೀನಿ, ಅವ್ರು ಅಲ್ಲಿಂದ ಸ್ವಲ್ಪ ನಾವು ಅರ್ಥ ಮಾಡ್ಕೊಬೇಕು, ಅಲ್ಲಿ ದೂರದಿಂದ ಹೊತ್ಕೊಂಡ್ಬರ್ಬೇಕು. 3 ಚೀಲ ಏನೋ ಇದೆಯಂತೆ, ಹೆಂಗ್ ತಗೊಂಬರ್ತಾರೋ ಗೊತ್ತಿಲ್ಲ. ಅಂದರೆ ಇಲ್ಲಿ ಹಮಾಲಿಗಳು ಜಾಸ್ತಿ, ತಳ್ಳಗಾಡಿ ಇರ್ತದಲ್ಲ ಅದ್ರಲ್ಲಿ ಹಾಕೊಂಡ್ಬಿಡ್ತಾರೆ ಅವರಾದ್ರೆ. ಇವರೇ ತರಬೇಕು ಅಂತ ಅಂದ್ರೆ ಸ್ವಲ್ಪ ಕಷ್ಟ. ಬಟ್ ಪಾರ್ಕಿಂಗ್ ಸಮಸ್ಯೆ ಇರೋದ್ರಿಂದ. ಮತ್ತೆ ಇನ್ನೊಂದು, ಇಲ್ಲಿ ಈ ಕಡೆ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು. ಏನಪ್ಪಾ ಅಂತಂದ್ರೆ ನಿಮ್ ಗಾಡಿಲಿ ಐಟಮ್ ಇತ್ತು ಅಂತಂದ್ರೆ ನೀವು ಸ್ವಲ್ಪ ಕೇರ್ಫುಲ್ ಆಗಿ ಇರಲೇಬೇಕು. ಇಲ್ಲ ಅಂತಂದ್ರೆ ಗುಳಂ ಸ್ವಾಹ, ಕಣ್ಣು ಮುಚ್ಚಿ ಬಿಡೋಷ್ಟರಲ್ಲಿ ಎಗರ್ಸ್ಕೊಂಡು ಹೋಗ್ಬಿಡ್ತಾರೆ ಗುರು. ಇಲ್ಲಿ ಸ್ವಲ್ಪ ಬಹಳ ಕೇರ್ಫುಲ್ ಆಗಿರ್ಬೇಕು. ಬನ್ನಿ, ನೀವು ಸದ್ಯಕ್ಕೆ ಏನು ಪೊಲೀಸ್ ಯಾರು ಇಲ್ಲ ಅನ್ಸುತ್ತೆ, ಅಲ್ಲಿ ಮುಂದೆ ಹೋದ್ರು ನೋಡಿದೆ. ಅವ್ರು ಬರೋವರೆಗೂ ಸ್ವಲ್ಪ ಹಿಂದೆ ವಾಚ್ ಮಾಡ್ಕೊಂತ ಇರೋಣ, ಬಂದ್ಮೇಲೆ ಹಂಗೆ ಪಟ್ ಅಂತ ಹಾಕೊಂಡು ಹೋಗ್ಬಿಡೋಣ. ಇಲ್ಲಿ ಬಂದು ಹಾಕಿದ್ದೀನಿ, ಒಳಗಡೆ ಇಲ್ಲಿಂದ ತಗೊಂಡ್ಬರ್ಬೇಕು. ಮಧ್ಯಾಹ್ನ ಊಟ ಮಾಡೋಕ್ಕಾಗಿರ್ಲಿಲ್ಲ ನೋಡಿ, ಇವಾಗ ರೈಸ್ ಬಾತ್ ತಗೊಂತ ಇದೀನಿ. ಬಿಸಿ ಬಿಸಿ ಟಿಫನ್ ಐಟಮ್ ಇಲ್ಲಿ ಮಾಡ್ತಾ ಇದಾರೆ. ಕಿಲಾರಿ ರೋಡ್ ಇದೆ, ಕಿಲಾರಿ ರೋಡ್ ಒಳಗಡೆಯಿಂದ ಬರುತ್ತೆ ಸರ್. ಇನ್ನ ಡೌನ್ ಆಗಿ ಸರ್, ಸ್ವಲ್ಪ ಮುಂದೆ ಇದೆ. ಇಲ್ಲಿ ಒಂದ್ ಬ್ಯಾಗ್ ಹಾಕಿದ್ದಾರೆ, ಇನ್ನ 2 ಬ್ಯಾಗ್ ಇದೆ ಅಂತೆ. ಅಲ್ಲಿಂದ ಬೇರೆ 3ನೇ ಫ್ಲೋರಿಂದ ಹೊತ್ಕೊಂಡ್ಬರ್ಬೇಕು ಅಂತಂದ್ರು. ಸೊ ಲೇಟ್ ಆಗುತ್ತೆ ಅಂತೇಳಿ ಮಧ್ಯಾಹ್ನ ಊಟ ಮಾಡಿರ್ಲಿಲ್ಲ. ಒಂದು ರೈಸ್ ಬಾತ್ ತಗೊಂಡಿದ್ದೀನಿ, ಬಿಸಿ ಬಿಸಿ ಚೆನ್ನಾಗಿದೆ ಅಂತೇಳಿ ತಗೊಂಡಿದ್ದೀನಿ. ಬನ್ನಿ, ಲೋಡ್ ಆಗೋಷ್ಟರಲ್ಲಿ ಊಟ ಮಾಡ್ಕೊಂಡು ಆಮೇಲೆ ರೆಡಿ ಆಗೋಣ. ಬಂದ್ರಾ? ಊಟ ಮಾಡ್ಕೊಂಡು ಹೋಗೋಣಂತೆ. ಊಟ ಮಾಡಿ ಊಟ ಮಾಡಿ ಅಂತ ಎಷ್ಟು ರಿಕ್ವೆಸ್ಟ್ ಮಾಡ್ಕೊಂಡೆ ಅವ್ರಿಗೆ, ಇಲ್ಲಣ್ಣ ಅಂತಂತೇಳಿ ಕೆಲಸ ಇದೆ ಅಂತೇಳಿ ಹೊರ್ಟೋದ್ರು. ನಂದೇನಾಯ್ತಂದ್ರೆ ಕರೆಕ್ಟಾಗಿ 1 ಗಂಟೆ ಡ್ಯೂಟಿ ಬಿತ್ತು. ಎಲ್ಲೆಲ್ಲಿ ಹೋದೆ, ಎಂಡ್ ಮಾಡಿದ ತಕ್ಷಣ ಇಮ್ಮಿಡಿಯೇಟು, ಒಂದು ನಿಮಿಷನೂ ಲೇಟ್ ಆಗಿಲ್ಲ, ಇಮ್ಮಿಡಿಯೇಟ್ ಡ್ಯೂಟಿ ಬಂತಲ್ಲ, ಹಂಗಾಗಿ ಮಧ್ಯಾಹ್ನ ಊಟ ಮಾಡೋಕ್ಕಾಗಿಲ್ಲ.
ಇಲ್ಲಿ ನೋಡಿದೆ ಪಾರ್ಕಿಂಗ್ ಇಲ್ಲ ಇಲ್ಲ ಅಂದ್ಕೊಂಡು ಒಳ್ಳೆ ಪಾರ್ಕಿಂಗೇ ಸಿಕ್ತು. ಮತ್ತು ಬಿಸಿ ಬಿಸಿ ಟಿಫನ್ ಇಲ್ಲಿ ಆಯಿತಾ, ಚೆನ್ನಾಗಿರುತ್ತೆ. ರೈಸ್ ಬಾತ್ ತೊಗೊಂಡು ತಿನ್ಕೊಂಡು ಹೋಗೋಣ ಅಂತೇಳಿ ತೊಗೊಂಡಿದ್ದೀನಿ. ಯಾಕೆಂದರೆ ಫುಲ್ ಹೊಟ್ಟೆ ಅಷ್ಟೇ, ಕೈಕಾಲೆಲ್ಲ ನಡುಗ್ತಾ ಇದ್ವು ಗುರು, ಟ್ರಾಫಿಕ್ ಜಾಸ್ತಿ ಇತ್ತು ಹಂಗಾಗಿ. ಲೋಡ್ ಮಾಡಿದ್ದಾರೆ, ನೀಟಾಗಿ ಹಗ್ಗ ಕಟ್ಕೊಬೇಕು, ಯಾಕೆಂದರೆ ವೆಯ್ಟ್ ಜಾಸ್ತಿ ಇದೆ. ಲೋಡು ಜಾಸ್ತಿ ಹಾಕ್ಬಿಟ್ಟಿದ್ದಾರೆ ಗಾಡಿಗೆ. ಜಾಸ್ತಿ ಇದೆ ಅಂದರೆ 500 kg ಹತ್ತತ್ರ ಇರುತ್ತೆ, ಬಟ್ ಫುಲ್ಲು ಸ್ವಲ್ಪ ಹಿಂದೆ ಜಾಸ್ತಿ ಆಯಿತು ಲೋಡು. ಅರ್ಜೆಂಟ್ ಅರ್ಜೆಂಟ್ ಲೇಟ್ ಆಗ್ಬಿಟ್ಟೈತೆ. ಪೊಲೀಸ್ ಬಂದರೆ ಮತ್ತೆ ಎತ್ತು ಎತ್ತು ಅಂತಾರೆ, ಅದಕ್ಕೆ. ಸಖತ್ತಾಗೈತೆ ಇವರು ರೈಸ್ ಬಾತ್, ಸಮಾಧಾನ ಐತೆ ಇವಾಗ. ನೋಡಿ ಈ ಥರ ಕಟ್ಕೊಂಡಿದ್ದೀನಿ ಫುಲ್ ಪ್ಯಾಕ್ಡು, ಯಾಕೆಂದರೆ ಲಾಂಗ್ ಲಾಂಗ್ ಇದೆ, ಅದಕ್ಕೆ ಸ್ವಲ್ಪ ದೂರ ಹೋಗ್ಬೇಕು. ನೀಟಾಗಿ ಕಟ್ಕೊಂಡ್ಬಿಟ್ಟಿದ್ದೀನಿ. ಮನೆ ಹೋಗೋಣ ಇವಾಗ. ಹತ್ತತ್ರ ಹೋಗ್ಬೇಕು, ಸ್ವಲ್ಪ ದೂರ ಹೋಗ್ಬೇಕಲ್ಲ ಅಂತೇಳಿ ನೀಟಾಗಿ ಫುಲ್ಲು ಟಾರ್ಪಲ್ ಹಾಕೊಂಡು ಹಗ್ಗ ಎಲ್ಲ ಹಾಕೊಂಡು ಕಟ್ಕೊಂಡ್ಬಿಟ್ಟಿದ್ದೀನಿ. ನಾನು ಸ್ಟಾಪ್ ಬನ್ನಿ ಇವಾಗ ಬಿಡದಿಗೆ ಹೋಗಿ ಸಿಗ್ತೀನಿ. ಬಿಡದಿ ಅಂತಂದ್ರೆ ಹಬ್ಬೈನ ಕುಪ್ಪೆ ಇದೆಯಲ್ಲ ಅಲ್ಲಿ ಡ್ರಾಪು. ಬನ್ನಿ ಹೋಗೋಣ ಸೀದಾ. ಈ ಟ್ರಾಫಿಕಲ್ಲಿ ಜೀವನ ಯಪ್ಪ, ಹೆಂಗೆ ಜೀವನ ಮಾಡ್ತಾ ಇದೀವಿ ನೆನೆಸ್ಕೊಂಡ್ರೆ ನಮಗೆ ತಲೆ ಕೆಟ್ಟು ಹುಚ್ಚು ಮಲ್ಲಗ್ರು ಬಂದಂಗೆ ಆಗುತ್ತೆ. ಏನ್ ಗುರು, ಗಾಡಿ ಹತ್ತಿದ್ರೆ ಟ್ರಾಫಿಕ್ಕು, ಗಾಡಿ ಹತ್ತಿದ್ರೆ ಟ್ರಾಫಿಕ್ಕು, ಮನೇಲಿದ್ರೆ ದುಡಿಮೆ ಇಲ್ಲ, ದುಡಿಯೋಣ ಅಂತ ಗಾಡಿಗೆ ಬಂದ್ರೆ ಟ್ರಾಫಿಕ್ಕು. ಜೀವನ ಹೆಂಗಾಗ್ಬಿಟ್ಟೈತೆ ಅಂತಂದ್ರೆ ಒಟ್ಟಿನಲ್ಲಿ ಹೊಂದ್ಕೊಂಡು ಎಲ್ಲ ಅಡ್ಜಸ್ಟ್ ಆಗ್ಬಿಟ್ಟೈತೆ ಅಷ್ಟೇ. ಎಷ್ಟಾನ ಇರ್ಲಿ ಹಿಂಸೆ, ಇದು ಬಿಟ್ಟು ಬೇರೆ ಬರಲ್ಲ ಅನ್ನಂಗೆ ಆಗ್ಬಿಟ್ಟೈತೆ ನಮ್ಗಂತೂ.
यूनिफॉर्म आया सर बोला है उधर रखवा दो। ज्यादा बोल रहे हैं। कितना जाता है?
ಪೂರಾ ಗಾಡಿ ಪೂರಾ.
फुल गाड़ी है।
हाँ गाड़ी फुल है, पूरा वजन वजन आइटम।
सर है ना उधर वो।
ತೂಕ ಇದೆಯಾ ಅಂತವ್ರೆ, ತೂಕ ಅಂತೂ ಗ್ಯಾರಂಟಿ ಇದೆ. ಪೂರಾ ಗಾಡಿ ಭಯ ಉತ್ನಾ ಮೆಟೀರಿಯಲ್.
एक बंडल है पूरा कि
बंडल बंडल 3 बंडल, बाकी कार्टन बॉक्स।
बड़ा बड़ा है ना?
हाँ बड़ा वाला।
गाड़ी पूरा रिवर्स लगा के वो बोलता है।
रिवर्स वो सामने घुमा करने जगह नहीं है।
हम जाके
हाँ ठीक है।
ಅಮೌಂಟ್ ಒಂದು ಹಾಕಬೇಕು ಸದ್ಯಕ್ಕೆ. ಗಾಡಿ ಎತ್ಕೊಂಡು ಆಚೆಗೆ ಹೋಗಿರೋಣ. ಅಲ್ಲಿ ಲೋಡ್ ಮಾಡಿ ಕಳ್ಸಿದ್ರಲ್ಲ, ಅವ್ರು ಹಾಕ್ತಾರಂತೆ ಅಮೌಂಟು. ಫೋನ್ ಮಾಡಿದ್ದೆ, ಸರ್ ಒಂದು 2 ಮಿನಿಟ್ಸ್ ಹಾಕ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಕರೆಕ್ಟಾಗಿ 40 ನಿಮಿಷ ಅಲ್ದೇ 19 ನಿಮಿಷ ಎಕ್ಸ್ಟ್ರಾ ಟೈಮಿಂಗ್ಸ್ ಓಡಿದೆ. ಬನ್ನಿ, ಇಲ್ಲೇ ಕಂಪ್ನಿಯಿಂದ ಆಚೆ ಕಡೆ ಹಾಕೊಂಡಿರೋಣ ಅಮೌಂಟ್ ಬರೋವರೆಗೆ. ಅಮೌಂಟ್ ಬಂದಮೇಲೆ ಹೋದ್ರೆ ಆಗುತ್ತೆ. ಸ್ನೇಹಿತರೆ, ಟೈಮ್ ಎಷ್ಟಾಯ್ತು ಅಂದ್ರೆ ನೋಡ್ಬಿಡ್ತೇನೆ. 10 ಗಂಟೆ 11 ನಿಮಿಷ. 10:15 ಅನ್ಕೊಳ್ಳಿ, 10:11 ಆಗಿದೆ, 10:15 ಅನ್ಕೊಳ್ಳಿ. ಡ್ರಾಪ್ ಅವಾಗಲೇ ಆಯ್ತು, ಅಮೌಂಟ್ ಇವಾಗ ಕೊಟ್ರು. ಒಂದು 10 ನಿಮಿಷ ವೆಯ್ಟ್ ಮಾಡ್ಸಿದ್ರು. ಇವಾಗೆಲ್ಲ ಅಮೌಂಟ್ ಎಲ್ಲ ಸೆಟ್ಲ್ಮೆಂಟ್ ಆಯ್ತು. ಸರಿ, ಇನ್ನೇನು 10:15, ಇವಾಗ ವೆಯ್ಟ್ ಮಾಡಿ ಏನು ಪ್ರಯೋಜನ ಇಲ್ಲ. ಡ್ಯೂಟಿಗಳ ಕತೆ ಮುಗೀತು. ಅದು ಅದರಲ್ಲೂ ಇವಾಗ ಡೇ ಟೈಮ್ ನಾರ್ಮಲ್ ಆಗಿ ಈ ಕಡೆ ಬಂದ್ರೆ ಕೆಲವೊಂದ್ಸಲ ಡ್ಯೂಟಿಗಳು ಬೀಳಲ್ಲ. ಅಂದ್ರೆ ಕೆಲವೊಂದ್ಸಲ ಅಂತಂದ್ರೆ ಒಂದ್ 5 ಗಂಟೆ ಒಳಗಡೆ ಆದ್ರೆ ಚಾನ್ಸಸ್ ಇರುತ್ತೆ ಡ್ಯೂಟಿ ಬರೋದು. ಸಂಜೆ 5 ಗಂಟೆ ಮೇಲೆ, 5-6 ಗಂಟೆ ಮೇಲೆ ಯಾವುದೇ ಕಾರಣಕ್ಕೂ ಡ್ಯೂಟಿಗಳು ನಾನು ಎತ್ತಿಲ್ಲ, ಯಾವತ್ತೂ ಬರಲ್ಲ ಅಂತ ಅನ್ಕೊಂಡಿದ್ದೀನಿ. ಹಂಗಾಗಿ ಇನ್ನೇನು ಸುಮ್ಮನೆ ಕಾಯೋದು ಟೈಮ್ ವೇಸ್ಟ್ ಅಂತೇಳಿ ಮನೆಗೆ ಹೋಗ್ತಾ ಇದ್ದೀನಿ. ಓಕೆನಾ? ಅಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಇನ್ನೊಂದು ಹೊಸ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಎಲ್ಲರಿಗೂ ಶುಭರಾತ್ರಿ, ಗುಡ್ ನೈಟ್.